Hi, welcome back to my YouTube channel. ನಾನು Gayichethu. So ಇವತ್ತು ನಾನು ನಮ್ಮ ಎರಡನೇ ಅತ್ತೆ ಮನೆಗೆ ಬಂದಿದ್ದೀವಿ. ಅವರೇನೋ ಪೂಜೆ ಮಾಡ್ತಾ ಇದ್ದಾರೆ. ಸೊ ದೇವಸ್ಥಾನಕ್ಕೆ ಹೋಗಬೇಕು, ರೆಡಿ ಆಗಿದ್ದೀವಿ ಇವಾಗ. ಇನ್ನು ಅತ್ತೆ, ದೊಡ್ಡಮ್ಮ, ಮಾವ ಎಲ್ಲ ಬರ್ತಾರೆ. ಸೊ ಎಲ್ಲರ ಜೊತೆ ಹೋಗೋಣ ಬನ್ನಿ. ಆ್ಯಂಡ್ ಫುಲ್ ಎಂಜಾಯ್ ಮಾಡ್ತಾ ಇದ್ದೀನಿ ನಾನು. ನೀವು ಕೂಡ ಎಂಜಾಯ್ ಮಾಡ್ತಿರ್ತೀರಾ ಅಂತ ಅನ್ಕೊತೀನಿ. ಸೊ ಬನ್ನಿ ಹೋಗೋಣ.
ಇವರು ನಮ್ಮ ಎರಡನೇ ಅತ್ತೆ, ಕೆಳಗಡೆ ಇದ್ದಾರಲ್ಲ ಅವರು ನಮಗೆ ಮೂರನೇ ಅತ್ತೆ. ಆ್ಯಂಡ್ ನನಗೆ ಇರೋದು ನಾಲ್ಕು ಜನ ಮಾವಂದರು. ಸೊ ಮೂರು ಜನ ಮದುವೆ ಆಗಿದ್ದಾರೆ, ಅವರು ಮೂರು ಜನ ಸೊಸೆ ಇದ್ದರು ನಮ್ಮ ಮನೆಗೆ. ಇವಾಗ ಆಟೋದಲ್ಲಿ ಹೊರಡ್ತಾ ಇದ್ದೀವಿ. ಎಲ್ಲರೂ ನಮ್ಮ ಎರಡನೇ ಅತ್ತೆ ಮನೆಗೆ ಬಂದಿದ್ದರು. ಆ್ಯಂಡ್ ಹೋಗ್ತಾ ಇಲ್ಲಿ ಆಂಜನೇಯನ ದೇವಸ್ಥಾನ ಇತ್ತು ಚಿಕ್ಕದು, ಅಲ್ಲಿ ಏನೋ ಪೂಜೆ ಮಾಡಿಕೊಂಡು ಮುಂದೆ ಹೋಗಬೇಕು ಅಂತ ಹೇಳ್ಬಿಟ್ಟು ಇಲ್ಲೂ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಪೂಜೆ ಮಾಡಿಕೊಂಡು ನಾವು ನೆಕ್ಸ್ಟು ಮುಂದೆ ಚೌಡಮ್ಮನ ದೇವಸ್ಥಾನ ಇದೆ, ಅಲ್ಲಿ ಪೂಜೆ ಮಾಡಬೇಕು. ಅಲ್ಲಿಗೆ ಕುರಿ ಕೋಳಿ ಕುಯ್ತೀನಿ ಅಂತ ಏನೋ ಬೇಡ್ಕೊಂಡಿದ್ರಂತೆ. ಸೊ ಹಾಗಾಗಿ ಹೇಗಿದ್ರು ನಾನು ಬಂದಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ಮಾಡ್ತಾ ಇದ್ದಾರೆ. ನಮ್ಮ ಪಾಪು ನೋಡಿ, ಅವ್ರಿಗೆ ದೇವಸ್ಥಾನ ಪೂಜೆ ಅಂದರೆ ಭಕ್ತಿ ಜಾಸ್ತಿ. ಸೊ ಹಾಗಾಗಿ ಅವರು ಪೂಜೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಫೈನಲಿ ನಾವು ಆ ದೇವಸ್ಥಾನಕ್ಕೊಂದು ಬಂದ್ವಿ. ಅಲ್ಲಿಂದ ಸ್ವಲ್ಪ ಮುಂದೆ ಇರೋದು. ಆ್ಯಂಡ್ ಇದೆಲ್ಲ ನಮಗೆ ಹಳೇ ರೋಡು, ಯಾವಾಗಲೂ ರೂಢಿ ಇರ್ತಿತ್ತು. Because ಅಜ್ಜಿ ಮನೆಗೂ ನಮ್ಮ ಅಮ್ಮ ಮನೆಗೂ ಇದೊಂದು ಕಾಲುವೆ ದಾರಿ ಥರ, ಯಾವಾಗಲೂ ಇಲ್ಲಿಂದನೇ ಬರ್ತಾ ಇದ್ದಿದ್ದು. ಆ್ಯಂಡ್ ಈ ಸಲ ನಾವು ಹೋದಾಗ ಭತ್ತ ಕೂಡ ನಾಟಿ ಮಾಡ್ತಾಯಿದ್ರು. ತುಂಬ ವರ್ಷಗಳೇ ಆಯಿತು ನಾವು ಭತ್ತ ನಾಟಿ ಮಾಡಿದ್ದು ನೋಡಿದ್ದು. Because ಬೆಂಗಳೂರು ಸೈಡೆಲ್ಲ ಆಲ್ಮೋಸ್ಟ್ ರಾಗಿನೇ ಇರುತ್ತೆ, ಭತ್ತ ಎಲ್ಲೂ ಇರೋದೇ ಇಲ್ಲ. ಇಲ್ಲಿ ನಾಟಿ ಮಾಡ್ತಾಯಿದ್ರು, ನಾವು ನೋಡ್ಕೊಂಡು ನಿಂತಿದ್ವಿ. ಇದು ನನ್ನ ಫ್ಯಾಮಿಲಿ. ಅಜ್ಜಿ ಕೂಡ ಬಂದಿದ್ದಾರೆ ಆ್ಯಂಡ್ ಮಾವ ಕೂಡ ಬಂದಿದ್ದಾರೆ, ಮಾವಂದರು ಎಲ್ಲ ಬಂದಿದ್ದಾರೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ರು. ಇವತ್ತು ಮಂಗಳವಾರ ಆಗಿರೋದ್ರಿಂದ ಅವ್ರನ್ನೆಲ್ಲ ಸ್ಕೂಲಿಗೆ ಕಳಿಸ್ತಾಯಿದ್ರು. Because ಅವ್ರಿಗೆಲ್ಲ ಟೆಸ್ಟ್ ಇದೆ ಅಂತ ಹೇಳ್ಬಿಟ್ಟು ಸ್ಕೂಲ್ಗೆ ಹೋಗಿದ್ರು. ಅದಕ್ಕೋಸ್ಕರ ನಾವು ನಾವೇ ಬಂದಿದ್ವಿ. ಆ್ಯಂಡ್ ಇದೇ ಚೌಡೇಶ್ವರಿ ದೇವಸ್ಥಾನ, ನಮ್ಮ ಅಜ್ಜ ಕಾಲದಿಂದನೂ ಇಲ್ಲೇ ಪೂಜೆ ಎಲ್ಲ ಮಾಡೋದು. ಆ್ಯಂಡ್ ನಮ್ಮ ಪಾಪು ಗಂಟೆ ಹೊಡಿ, ಗಂಟೆ ಹೊಡ್ಸು, ಗಂಟೆ ಹೊಡ್ಸು ಅಂತ ಹಠ ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಮ್ಮ ಅತ್ತೆ ಎತ್ಕೊಂಡು ಅವರೇ ಗಂಟೆ ಹೊಡಿಸ್ತಾ ಇದ್ದಾರೆ, because ನನ್ನ ಕೈಯಲ್ಲಿ ಎತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಲ್ಲಿ ಏನು ರೋಡ್ ಕಾಣ್ತಾ ಇದೆಯಲ್ಲ, ಅದೇ ರೋಡಲ್ಲೇ ನಾನು ನಮ್ಮ ಅಜ್ಜಿ ಮನೇಲಿ ಏನಾದರೂ ಫಂಕ್ಷನ್ ಇದ್ದಾಗ ಇಲ್ಲ ಹಬ್ಬ ಇದ್ದಾಗ ಅಮ್ಮ ಮನೆಯಿಂದ ಅಜ್ಜಿ ಮನೆಗೆ ಬರಬೇಕು ಅಂದರೆ ನಾನು ಇಲ್ಲಿಂದನೇ ನಡ್ಕೊಂಡು ಬರ್ತಾ ಇದ್ದಿದ್ದು. ಆರಾಮಾಗಿ ಒಬ್ಬೊಬ್ಬಳೇ ಬರ್ತಾ ಇದ್ದೆ. ಬಟ್ ಇವಾಗ ಒಂದು ಹತ್ತು ಹದಿನೈದು ವರ್ಷ ಮೇಲೆ ಆಗೋಯ್ತು ನಾವು ಭದ್ರಾವತಿ ಬಿಟ್ಟು ಬೆಂಗಳೂರಿಗೆ ಹೋಗಿ. ಸೊ ಹಾಗಾಗಿ ನಮಗೆ ರೋಡ್ ಕೂಡ ಮರ್ತೋಗ್ಬಿಟ್ಟಿದೆ. ಆ್ಯಂಡ್ ಎಷ್ಟೊಂದು ತುಂಬ ಚೇಂಜಸ್ ಎಲ್ಲ ಆಗಿಬಿಟ್ಟಿದೆ. ಸ್ವಲ್ಪ ಕಷ್ಟನೇ ಇವಾಗೆಲ್ಲ ನೋಡ್ಕೊಳ್ಳೋದು. ಆ್ಯಂಡ್ ಚೆನ್ನಾಗಿದೆ, ಏನೋ ಒಂಥರ ಹಳೇ ಮೆಮೊರೀಸ್ ಎಲ್ಲ ರೀಕ್ರಿಯೇಟ್ ಆಗ್ತಾಯಿದೆ. ತುಂಬ ದಿನ ಆದಮೇಲೆ ಭದ್ರಾವತಿ ಫುಲ್ಲು ರೌಂಡ್ ಆಗ್ತಾ ಇದ್ದೀನಿ. ಗೊತ್ತಿರೋ ಜಾಗ, ಗೊತ್ತಿಲ್ಲದೆ ಇರೋದೆಲ್ಲ ನೋಡ್ತಾ ಇದ್ದೀನಿ. ಇದು ನಮ್ಮ ಅಜ್ಜಿ. ಸೊ ಹಾಗಾಗಿ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಇವಾಗೆಲ್ಲ ಪೂಜೆ ಎಲ್ಲ ಮಾಡ್ತಾರೆ. ಇಲ್ಲಿ ಪೂಜೆ ಮಾಡಿ ಇಲ್ಲಿನೂ ಕೋಳಿ ಕೊಯ್ಬೇಕು. ಆ್ಯಂಡ್ ನಮ್ಮ ಅಜ್ಜಿ ಸ್ವಲ್ಪ ತುಂಬ ಸ್ವಲ್ಪ ಅಲ್ಲ ತುಂಬಾ ಸ್ಟ್ರಿಕ್ಟು ಈ ವಿಷಯಗಳಲ್ಲೆಲ್ಲ, ಫುಲ್ಲು ಸ್ಟ್ರಿಕ್ಟಾಗೇ ಇರ್ತಾರೆ.
ಚಿ ಗುಡ್ಡು ಏನು ಮಾದು ಗುಡ್ಡು ಗುಡ್ಡು ಹಾಯ್.
ಏನು ಮಾಡೋದ?
ಏನು ಮಾಡಲ್ಲ ಅದು.
ಕೈಯಲ್ಲಿ ಕೊಡಿ, ಈಸ್ಕೋ, ಕೈಯಲ್ಲಿ ಈಸ್ಕೋ.
ನೀನೇ ತಿನ್ಸು
ಈಸ್ಕೋ ಹೋಗ್ಲಿ. ಅತ್ತೆ ಅವನ ಕೈಗೆ ಕೊಡ್ಬೇಕಂತ ಕೊಡತ್ತೆ.
ಕೊಡ್ತೀನಿ ಚಿನ್ನಿ, ನೀನು ಅಲ್ಲಿ ಹಂಗಾಗತ್ತೆ ಅಂತ.
ಗಟ್ಟಿಗೆ ಹಿಡ್ಕೋ, ಚೆಲ್ಬಾರ್ದು, ಅಜ್ಜಿ ಹೊಡಿತಾರೆ.
ಇಲ್ಲಿ ಪೂಜೆ ಎಲ್ಲ ಮುಗೀತು. ಆ್ಯಂಡ್ ಎಷ್ಟೋ ವರ್ಷ ಆದಮೇಲೆ ನಾನು ಬೋರ್ವೆಲ್ ನೋಡ್ತಾ ಇದ್ದೀನಿ. ಫಸ್ಟೆಲ್ಲ ಇಷ್ಟು ಕ್ಲೀನಾಗಿ ಇದ್ದಿದ್ದಿಲ್ಲ ಈ ಜಾಗ, ಬಟ್ ಇವಾಗ ದೇವಸ್ಥಾನ ಇಂಪ್ರೂವ್ ಆಗಿರೋದ್ರಿಂದ ಆ ಜಾಗನೂ ಫುಲ್ ಕ್ಲೀನ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲ ಪೂಜೆ ಎಲ್ಲ ಮುಗೀತು. ಇವಾಗ ಮನೆ ಇಲ್ಲಿಂದ ಹೊರಡಬೇಕು. ಸೊ ಹಾಗಾಗಿ ಪಾಪುನು ನಾನು ಹೊಡಿತೀನಿ ಅಂದ. ಅವರೆಲ್ಲ ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿರಲ್ವಲ್ಲ, ಸೊ ಹಾಗಾಗಿ ಅವನಿಗೂ ಎಕ್ಸ್ಪೀರಿಯೆನ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಓಡಿಸ್ತಾ ಇದ್ದೆ. ಆ್ಯಂಡ್ ಇವಾಗ ವಾಪಸ್ ಮನೆಗೆ ಬಂದು ಆ ಪೂಜೆ ಸಾಮಾನು ಏನು ಪೂಜೆ ಐಟಮ್ ಎಲ್ಲ ಇತ್ತು ಅದನ್ನೆಲ್ಲ ಇಟ್ಬಿಟ್ಟು ಇವಾಗ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಮ್ಮೂರಲ್ಲಿ ಹೊಸಮನೆ ನಮ್ಮೂರು, ಅಲ್ಲಿ ಭೂತಪ್ಪನ ಗುಡಿ ಅಂತ ಇದೆ. ಇಲ್ಲಿ ದೇವಸ್ಥಾನಕ್ಕೆ ಇಲ್ಲೂ ಬೇಡ್ಕೊಂಡಿದ್ರಂತೆ ನಮ್ಮ ಮಾವ. ಸೊ ಹಾಗಾಗಿ ಇಲ್ಲಿಗೂ ಬಂದ್ವಿ. ಆ್ಯಂಡ್ ದೇವಸ್ಥಾನ ಎಲ್ಲ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನೋಡಿಕೊಂಡು ನಾನು ತುಂಬ ವರ್ಷನೇ ಆಯ್ತೇನೋ, ನೆನಪೇ ಇಲ್ಲ ನನಗೆ ಬಂದಿರೋದಿಲ್ಲಿ. ಸೊ ಹಾಗಾಗಿ ಚೆನ್ನಾಗಿರುತ್ತೆ, ನೋಡ್ಕೊಂಡು ಹೋಗೋಣ ಅಂತ. ಆ್ಯಂಡ್ ಇಲ್ಲೂ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ಮನೆಗೆ ಹೋಗಬೇಕು ನಾವು. ಇಲ್ಲಿ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ ನಮ್ಮ ಅತ್ತೆ. ಆ್ಯಂಡ್ ಫ್ಯಾಮಿಲಿ ತುಂಬ ದಿನ ಆದಮೇಲೆ ಫ್ಯಾಮಿಲಿ ಜೊತೆ ಎಲ್ಲ ಈ ಥರ ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು. Because ಅಲ್ಲಿ ಒಬ್ಬಳೇ ಇರ್ತೀನಿ, ಇಲ್ಲ ಅಮ್ಮ ಮನೆಗೆ ಹೋಗ್ತೀನಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಎಲ್ಲೂ ಹೋಗಲ್ಲ.
ಸೊ ಇವಾಗ ಒಂದು ದೇವ್ರ ಪೂಜೆ ಮಾಡ್ಕೊಂಡು ಬಂದಿದ್ದಾಯಿತು. ಇವಾಗ ಮತ್ತೆ ನೆಕ್ಸ್ಟ್ ಇನ್ನೊಂದು ದೇವ್ರಿಗೆ ಬಂದಿದ್ದೀವಿ. ಸೊ ನಾನಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ಎಷ್ಟೊಂದು ಪ್ಲೇಸಲ್ಲಿ ಓಡಾಡ್ತಾ ಇರೋದು. ಗಂಟೆ ಹೊಡೀರಿ, ಗಂಟೆ ಅಲ್ಲಿ ಅಲ್ಲಿ ಮೇಲೆ. ಏಯ್ ಸೂಪರಮ್ಮ.
ಅದೇನದು?
ಹೋಗು ಗುಡ್ಡು, ಗುಡ್ಡು ಬಂದ, ಬಾ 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 ಬಾ, ಇಲ್ಲಿ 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 ಅಣ್ಣ ಅಣ್ಣ ನೀನು ಅಣ್ಣನ ಚಿರ್ಮ.
ಚಾಕು ಒಳಗಿಡ್ರಪ್ಪ.
ಮುಚ್ಚಿಡ್ರಿ ಹಂಗೆ ಚಾಕು.
ಅಲ್ಲಿ ಯಾಕೆ ಆಯ್ತಾ?
ಕಾಯ್ತಾಂಡ ಹೊಡಿ ಬಾ.
ಹ್ಮ್ ಕೊಡು, ನಾನು ಹೊಡಿಲ್ಲ.
ಹಾ, ಕಿಕಿಗೋ.
ಹೌದಾ?
ಇಲ್ಲೂ ಪೂಜೆ ಎಲ್ಲ ಮುಗೀತು. ಇವಾಗ ಮನೆಗೆ ಹೋಗಬೇಕು. ಆ್ಯಂಡ್ ತುಂಬ ಲೇಟ್ ಆಗೋಯ್ತು ಈ ಸಲ. ಬೆಳಗ್ಗೆ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಎರಡು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತಲ್ಲ, ಹಾಗಾಗಿ ತುಂಬ ಲೇಟ್ ಆಗಿತ್ತು. ಆ್ಯಂಡ್ ಮನೆಗೆ ಹೋಗಿ ಅಡುಗೆ ಕೂಡ ಮಾಡಬೇಕಾಗಿತ್ತು. ಸೊ ಮನೆಗೆ ಬಂದಿದ ತಕ್ಷಣ ಎಲ್ಲರೂ ಟಿಫನ್ ಎಲ್ಲ ಮಾಡಿಬಿಟ್ಟು ಬೇಗ ಬೇಗ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ನನಗೆ ನಮ್ಮ ಅತ್ತೆ ನೀನು ಕುತ್ಕೊಂಡಿದ್ದ ಜಾಗದಲ್ಲಿ ಏನು ಕೆಲಸ ಆಗುತ್ತೋ ಅದನ್ನು ಮಾತ್ರ ಮಾಡು ಅಂತ ಹೇಳಿದರು. ಸೊ ಹಾಗಾಗಿ ನಾನು ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಡ್ತಾ ಇದ್ದೆ, ಆ ಥರ ಐಟಮ್ಗಳನ್ನೆಲ್ಲ. ಆ್ಯಂಡ್ ಇವರು ನಮ್ಮ ಮಾಸ್ಟರ್ ಶೆಫ್ ಥರ. ನಮ್ಮ ಮನೇಲಿ ಏನೇ ಫಂಕ್ಷನ್ ಆದರೂ ಅಂದರೆ ಫ್ಯಾಮಿಲಿಗೆಲ್ಲ ಇವರೇ ಅಡುಗೆ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಾಟಿ ಕೋಳಿ ತೊಗೊಂಡು ಬಂದಿರೋದ್ರಿಂದ ಅದನ್ನು ಇವಾಗ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದ್ವಿ, ಬಟ್ ಅದನ್ನು ಕ್ಲೀನ್ ಮಾಡಿಸ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಲೇಟಾಗಿ ಅಡುಗೆ ಮಾಡ್ತಾಯಿದ್ದೀವಿ. ಆಲ್ರೆಡಿ ಟೂ ತರ್ಟಿ ಆಗೋಗ್ಬಿಟ್ಟಿತ್ತು. ಸೊ ಇವಾಗ ನಮ್ಮ ಅತ್ತೆ ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ.
ಗುಡ್ಡು ಇಲ್ಲಿ ನೋಡು ಚಿನ್ಮ, ಗುಡ್ಡು ನೀನ್ ನೋಡಮ್ಮ, ನೀನ್ ನೋಡಮ್ಮ, ಗುಡ್ಡು ಗುಡ್ಡು ಏ ಗುಡ್ಡು, ಹಾ ಚಾಕು ಬಿಡೆ ಚಿನ್ಮ.
ನಮ್ಮ ಅತ್ತೆ ಮನೇಲಿ ಎಲ್ಲರ ಮನೇಲೂ ಮಕ್ಕಳಿರೋದ್ರಿಂದ ನಮ್ಮ ಪಾಪುಗೆ ಬೋರೇ ಆಗಲ್ಲ. ಹೋದವ್ರ ಮನೇಲೆಲ್ಲ ಹೆಂಗಿದ್ರು ಒಬ್ಬೊಬ್ರು ಮಕ್ಕಳಿದ್ರು. ಸೊ ಅವ್ರನ್ನ ಅಡ್ಜಸ್ಟ್ ಆಗಿಬಿಟ್ಟು ಆರಾಮಾಗಿ ಆಟ ಆಡ್ಕೊಂಡಿದ್ದ. ಆ್ಯಂಡ್ ನಮ್ಮ ದೊಡ್ಡಮ್ಮರು ಬಂದಿದ್ದರು. ಇವರು ನಮ್ಮ ಕಲ್ಯಾಣಿ ದೊಡ್ಡಮ್ಮ ಅಂತ. ಆ್ಯಂಡ್ ಅಲ್ಲಿ ಚೇರ್ ಮೇಲೆ ಕೂತಿದ್ರಲ್ಲ ಅವರೇ ಎಲ್ಲರಿಗಿಂತ ದೊಡ್ಡವರು, ನಮ್ಮ ಜಯಲಕ್ಷ್ಮಿ ದೊಡ್ಡಮ್ಮ ಅಂತ. ಸೊ ಎಲ್ಲರೂ ಊಟಕ್ಕೆಲ್ಲ ಕರೆದಿದ್ರು, ಬಂದಿದ್ದರು. ಆ್ಯಂಡ್ ಇವಾಗ ಊಟ ಕೂಡ ಮಾಡ್ತಾಯಿದ್ದೀವಿ. ಇವರಿಬ್ಬರು ನನ್ನ ಅಳಿಯಂದರು. ಸೊ ಎಲ್ಲರೂ ಇವಾಗ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಮನೇಲಿರೋ ಫ್ಯಾಮಿಲಿ ಮಾತ್ರನೇ. ಸೊ ಹಾಗಾಗಿ ನಾವು ನಾವೇ ಕುತ್ಕೊಂಡು ಊಟ ಮಾಡ್ತಾ ಇದ್ದೀನಿ. ಮುದ್ದೆ, ನಾಟಿ ಕೋಳಿ ಸಾಂಬಾರು ಮತ್ತು ರೈಸು ಎಲ್ಲ ಮಾಡಿದರು. ಸೊ ಊಟ ಎಲ್ಲ ಮಾಡಿಬಿಟ್ಟು ನೈಟ್ ಕುತ್ಕೊಂಡು ಚೆನ್ನಾಗಿ ಹರಟೆ ಹೊಡಿತಿದ್ವಿ. ಮಕ್ಕಳೆಲ್ಲ ಸೇರಿದ್ರು. ಮೂರು ಜನ ಅತ್ತೆದಿರಿಗೂ ಇಬ್ಬಿಬ್ಬರು ಮಕ್ಕಳಿರೋದು. ಸೊ ಹಾಗಾಗಿ ನಮ್ಮ ಗುಡ್ಡನ್ನ ಇಟ್ಕೊಂಡು ಇವರು ಲಾಸ್ಟ್ನೇವರು, ಅವ್ರನ್ನ ಇಟ್ಕೊಂಡು ಚೆನ್ನಾಗಿ ಆಟ ಆಡಿಸ್ತಾ ಇದ್ದರು. ಸೊ ನೈಟು ಎಲ್ಲ ಮಾತಾಡ್ಕೊಂಡು ತುಂಬ ದಿನ ಸಿಕ್ ಆದಮೇಲೆ ಸಿಕ್ಕಿದ್ರು ಅಂತ ಮಾತಾಡಿಕೊಂಡು ಮಲ್ಕೊಂಬಿಟ್ವಿ. ಆ್ಯಂಡ್ ಮಾರನೇ ದಿನ ಬೆಳಗ್ಗೆ ಎದ್ದು ಇವಾಗ ನಾನು ಇನ್ನೊಬ್ಬರು ಅತ್ತೆ ಮನೆಗೆ ಹೋಗಬೇಕು, ಅಂದರೆ ಲಾಸ್ಟ್ ಅತ್ತೆ ಮನೆಗೆ ಹೋಗಬೇಕು. ಸೊ ಹಾಗಾಗಿ ಅತ್ತೆ ನನಗೆ ಅರಶಿನ ಕುಂಕುಮ ಎಲ್ಲ ಕೊಡ್ತಾ ಇದ್ದಾರೆ. ಇನ್ನೊಂದು ಏನಂದರೆ ಈ ವಿಡಿಯೋ ಮಾಡಿದ್ದು ನನಗೆ ನನ್ನ ಮಗ. ಸೊ ತುಂಬ ಖುಷಿ ಆಗುತ್ತೆ, because ಇವಾಗಲೇ ನನಗೊಬ್ರು ಕ್ಯಾಮ್ರಾಮ್ಯಾನ್ ಸಿಕ್ಕಿದ್ರು ನನ್ನ ಜೊತೆ ಅಂತ ಹೇಳ್ಬಿಟ್ಟು. ಸೊ ಚೆನ್ನಾಗೇ ಮಾಡ್ತಾಯಿದ್ರು. ಸೊ ಹಾಗಾಗಿ ಇವಾಗಲೂ ಅರಶಿನ ಕುಂಕುಮ ತೊಗೊತಾ ಇದ್ದೀನಿ. ಇಲ್ಲಿಂದ ನಾವು ಇನ್ನೊಬ್ಬರು ಅತ್ತೆ ಮನೆಗೆ ಹೋಗಬೇಕು. ಹಾಗಾಗಿ ಆ್ಯಂಡ್ ಇವರು ನಮ್ಮ ಜೊತೆನೇ ಬರ್ತಾರೆ. ನಮ್ಮ ದೊಡ್ಡತ್ತೆನೂ ಬರ್ತಾರೆ, ನಮ್ಮ ಚಿಕ್ಕತ್ತೆ ಅಂದರೆ ಇವರು ಮದ್ನೆದವರಲ್ಲ ಅವರು ಕೂಡ ಬರ್ತಾರೆ. ಸೊ ಆಟೋದಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಆಟೋ ಫುಲ್ ಫೇಮಸ್ಸು ಎಲ್ಲದಕ್ಕೂ, ಯಾಕಂದರೆ ಹತ್ರನೇ ಇರುತ್ತಲ್ಲ, ಓಡಾಡ್ಕೊಂಡಿರ್ಬೋದು. ಆ್ಯಂಡ್ ನಮ್ಮ ಅಜ್ಜಿ ಕೂಡ ನಮ್ಮ ಜೊತೆ ಬಂದರು. ನಮ್ಮ ಪಾಪು ನಮ್ಮ ಅಜ್ಜಿನ ನೋಡಿದ ತಕ್ಷಣ ಫುಲ್ಲು ಖುಷಿಯಾಗೋಗ್ಬಿಟ್ಟೆ, ಅಜ್ಜಿ ಅಜ್ಜಿ ಅಂದ್ಕೊಂಡು ಹೋಗಿ ಅವ್ರ ಜೊತೆ ಕುತ್ಕೊಂಡಿದ್ದ. ಸೊ ಎಲ್ಲರ ಜೊತೆ ಬೆರೆಯೋದು ನೋಡಿದ್ದು ನನಗೂ ತುಂಬ ಖುಷಿ ಆಗತ್ತೆ. ಆ್ಯಂಡ್ ಇನ್ನೊಂದೇನೆಂದರೆ ನಿನ್ನೆಯಿಂದ ನನಗೂ ನನ್ನ ಮಗುಂಗೂ ಫುಲ್ಲು ಕೋಲ್ಡ್ ಆಗೋಗ್ಬಿಟ್ಟಿತ್ತು, ಸಿಕ್ಕಾಪಟ್ಟೆ ಕೋಲ್ಡು. ಎಷ್ಟು ಅಂದರೆ, ಬಟ್ ಅವನಿಗೆ ಕೋಲ್ಡ್ ಕೋಲ್ಡ್ ಆಗಿದೆ, ಬಟ್ ನನಗೆ ಹೀಟಾದ್ರೂ ಕೋಲ್ಡ್ ಆಗತ್ತೆ. ಸೊ ಹಾಗಾಗಿ ಸಿರಪ್ ತೊಗೊಳ್ಳೋಣ, ಯಾಕಂದರೆ ಜಾಸ್ತಿ ಆದರೆ ಕಷ್ಟ, ಇನ್ನೂ ಸ್ವಲ್ಪ ದಿನ ನಾನು ಇರಬೇಕು. ಹಾಗಾಗಿ ಸಿರಪ್ ತೊಗೊಳ್ಳೋಣ ಅಂತ ಹೋದ್ವಿ. ಫಸ್ಟು ಒಂದು ನಾರ್ಮಲ್ ಮೆಡಿಕಲ್ ಸ್ಟೋರಲ್ಲಿ ಕೇಳಿದ್ವಿ, ಅಲ್ಲಿ ಸಿಕ್ಕಿಲ್ಲ. ಅದಕ್ಕೆ ಇವಾಗ ಅಪೋಲೋದಲ್ಲಿ ಹುಡುಕ್ತಾ ಇದ್ದೀವಿ. ಸೊ ಇಲ್ಲಿಂದ ಈಸ್ಕೊಂಡು ಇವಾಗ ನಮ್ಮ ಅತ್ತೆ ಮನೆಗೆ ಹೋಗಬೇಕು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.